ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಅಧ್ಯಾತ್ಮ ಅನ್ನುವ ಶಬ್ದ ಕೇಳಿರ್ತೀರ ನೀವೆಲ್ಲ. ಏನ್ ಹಾಗಂದ್ರೆ, ಅಧ್ಯಾತ್ಮ ಅಂದ್ರೆ ಏನು ಅಂತ ಪ್ರಶ್ನೆ ಕೇಳಿದ್ರೆ ಏನು ಉತ್ತರ ಕೊಡ್ಬೋದು? ಏನ್ ಹಾಗಂದ್ರೆ ಯಾರಾದ್ರೂ ಹೇಳ್ಬೋದಾ? ಅಧ್ಯಾತ್ಮ ಎಂದರೆ ಏನು? ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಒಂದೇ ವಾಕ್ಯದಲ್ಲಿ ಉತ್ತರಿಸಿ ಬರ್ದಿರ್ ಪರೀಕ್ಷೆಗಳಲ್ಲಿ ಇರುತ್ತಲ್ಲ. ಹಾಗಾದ್ರೆ ಅಧ್ಯಾತ್ಮ ಅಂದ್ರೆ ಏನು?
ಆತ್ಮಸಂಧಾನ.
ಬಹಳ ಜನ ಅಧ್ಯಾತ್ಮ ಅಂದ ಕೂಡ್ಲೆ ಸ್ವಲ್ಪ ತಲೆ ಕೆರ್ಕೊಂತಾರೆ.
ಹಳೆಯದನ್ನು
ಹೇಳಿ, ಹಳೇದನ್ನ ಏನ್ ಮಾಡೋದು?
ಆಚರಿಸ್ಕೊಂತ ಬಂದ
ಪುರಾತನನ
ಪದ್ಧತಿಗಳನ್ನ ನಡೆಸ್ಕೊಂಡ್ ಬರೋದು.
ನಡ್ಸ್ಕೊಂಬರೋದು. ಹಿಂಗೂ ತಿಳ್ಕೊಂಡಿದ್ದಾರೆ. ಹಳೆ ಪದ್ಧತಿಗಳು ಅಂದ್ರೆ ಸಂಪ್ರದಾಯ ಅಂದ್ರೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಏನ್ ಮಾಡ್ತಿದ್ರು ಅದನ್ನ ಮಾಡ್ಕೊಂಬರೋದು ಅಧ್ಯಾತ್ಮ ಅಂತ ತಿಳ್ಕೊಂಡಿದ್ದಾರೆ ಬಹಳ. ಇನ್ ಕೆಲವರು ಪೂಜೆ ಪ್ರಾರ್ಥನೆ ಅದು ಅಧ್ಯಾತ್ಮ ಅಂತ ತಿಳ್ಕೊಂಡಿದ್ದಾರೆ. ಸರಿ ಇದೆ ಅಲ್ಲ, ಪೂಜೆ ಪ್ರಾರ್ಥನೆ ಧ್ಯಾನ ಅಂದಾಗ ಸರಿ, ಆದ್ರೆ ಹಳೇದೆಲ್ಲ ಮಾಡ್ಕೊಂಬರೋದು ಅಂತಂದ್ರೆ ಅದು ಸರಿಯಾದದ್ದಲ್ಲ. ಯಾಕೆಂದ್ರೆ ಹಳೆ ಪದ್ಧತಿಗಳಲ್ಲಿ ಮೂಢನಂಬಿಕೆಗಳು ಕೂಡ ಇರಬಹುದು. ಆದ್ರಿಂದ ವಿಚಾರ ಮಾಡ್ಬೇಕು ನಾವು, ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಿ ವಿಚಾರ ಮಾಡಿ ನಾವು ಅದನ್ನ ಅಳವಡಿಸ್ಕೋಬೇಕು. ಆದ್ರೆ ಅಧ್ಯಾತ್ಮಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮತ್ತೆ ಈ ಅಧ್ಯಾತ್ಮನ ಶಬ್ದವನ್ನ ಕೆಲವು ತಪ್ಪು ತಪ್ಪಾಗಿ ಉಚ್ಚರಿಸ್ತಿರ್ತಾರೆ. ಆಧ್ಯಾತ್ಮ ಅಂತಾರೆ, ಹೌದಾ ಇಲ್ವಾ? ದೀರ್ಘ ಎಳಿತಿರ್ತಾರೆ. ಅಧ್ಯಾತ್ಮ ಆಧ್ಯಾತ್ಮ, ಅದ್ರಲ್ಲಿ ಯಾವ್ದು ಸರಿ? ಅಧ್ಯಾತ್ಮ ಅಂದ್ರೆ ಸಣ್ಣ ಹ್ರಸ್ವ ಇದೆಯಲ್ಲ ಅದು. ಆಮೇಲೆ ಅದನ್ನ ದೀರ್ಘ ಯಾವಾಗ ಎಳಿಬೇಕಪ್ಪ ಅಂದ್ರೆ ಆಧ್ಯಾತ್ಮಿಕ ಅಂತಿರಲ್ಲ, ಆಧ್ಯಾತ್ಮಿಕತೆ ಅಂತಿರಲ್ಲ, ಆವಾಗ ದೀರ್ಘ ಎಳಿಬೇಕು. ಆದ್ರೆ ಅಧ್ಯಾತ್ಮ ಅನ್ನುವಾಗ ಸಣ್ಣನೇ ಹೇಳ್ಬೇಕು, ಅಧ್ಯಾತ್ಮ.
ಈಗ ಉದಾಹರಣೆಗೆ ಅರ್ಥ ಅಂದ್ರೆ ಏನು ಅಂತ ಗೊತ್ತು ನಿಮ್ಗೆಲ್ಲ. ಅರ್ಥ ಅಂದ್ರೆ ಹಣ. ಅರ್ಥ ಅಂದ್ರೆ ಯಾವ್ದಾದ್ರು ಶಬ್ದಕ್ಕೆ ನಾವು ವಿವರಣೆ ಕೊಡ್ತೀವಿ, ಅರ್ಥ ಹೇಳ್ತೀವಲ್ಲ, ಅದು ಹೌದು. ಆದ್ರೆ ಅರ್ಥ ಅಂದ್ರೆ ಸಾಮಾನ್ಯವಾಗಿ ಹಣ. ಆರ್ಥಿಕ ಅಥವಾ ಆರ್ಥಿಕತೆ ಎನ್ನುವ ದೀರ್ಘ ಹೇಳ್ತೀವಲ್ವಾ, ಹಣಕಾಸಿಗೆ ಸಂಬಂಧಿಸಿದ್ದು ಅನ್ನುವಾಗ ಆರ್ಥಿಕ ಅಂತೀವಿ, ಆರ್ಥಿಕತೆ ಅಂತೀವಿ. ಹಾಗೆ ಅಧ್ಯಾತ್ಮ ಅಂದ್ರೆ ಅಧ್ಯಾತ್ಮ, ಆಧ್ಯಾತ್ಮಿಕತೆ ಅಂದ್ರೆ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟದ್ದು. ಅಲ್ಲಿ ಪೂಜೆ, ಪ್ರಾರ್ಥನೆ, ಧ್ಯಾನ, ಜಪ ಎಲ್ಲವೂ ಬರ್ತವೆ. ಹಂಗಾದ್ರೆ ಅಧ್ಯಾತ್ಮ ಅಂದ್ರೆ ಏನು? ಇವ್ರು ಹೇಳ್ತಾ ಇದ್ರಲ್ಲ, ಆತ್ಮಕ್ಕೆ ಸಂಬಂಧಪಟ್ಟಿದ್ದು. ಅಧಿ ಪ್ಲಸ್ ಆತ್ಮ, ಹಿಂಗ್ ಬಿಡಿಸ್ಕೋಬೇಕು ಇದನ್ನ. ಅಧಿ ಪ್ಲಸ್ ಆತ್ಮ, ಅಧ್ಯಾತ್ಮ. ಆತ್ಮಕ್ಕೆ ಸಂಬಂಧಪಟ್ಟಿದ್ದು ಅದು ಅಧ್ಯಾತ್ಮ. ಹಾಗಾದ್ರೆ ಆತ್ಮಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ಏನು? ಅವಾಗ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಆತ್ಮಶಕ್ತಿಯನ್ನ ಹೊರತರಲಿಕ್ಕೆ, ಆತ್ಮಶಕ್ತಿಯನ್ನ ಜಾಗೃತಿ ಮಾಡಲಿಕ್ಕೆ ಏನು ಮಾರ್ಗಗಳನ್ನ ಅನುಸರಿಸ್ತೀವೋ, ತಂತ್ರಗಳನ್ನ ಅನುಸರಿಸ್ತೀವೋ ಅದೆಲ್ಲವೂ ಅಧ್ಯಾತ್ಮ. ಇನ್ನು ಆತ್ಮವನ್ನ ಬಿಟ್ಟು ಅಥವಾ ಆತ್ಮವನ್ನು ಬಿಟ್ಟು ಏನು ಮಾಡಕ್ ಆಗಲ್ಲ ಜಗತ್ನಲ್ಲಿ. ಹಂಗ್ ನೋಡ್ತಾ ಹೋದ್ರೆ, ಆತ್ಮ ಇಲ್ಲದೆ ಹೋದ್ರೆ ಕೆಲ್ಸವೇ ನಡೆಯಲ್ಲ, ಶರೀರನೇ ಬದುಕಲ್ಲ. ಆದ್ರೆ ಇಲ್ಲಿ ಆತ್ಮವನ್ನು ಒಪ್ಲಾರ್ದವರು ಬಹಳ ಜನ ಇದ್ದಾರೆ. ಆತ್ಮ ಇಲ್ಲ, ಪರಮಾತ್ಮ ಇಲ್ಲ, ಏನೂ ಇಲ್ಲ, ಅದು ಹೇಗಿಲ್ಲ ಅಂತ ಹೇಳಿ ಅಥವಾ ಹೇಗಿದೆ ಅಂತ ನಾವು ಹೇಳ್ತೀವಿ ಅಂತ ಚರ್ಚೆ ಮಾಡಿದಾಗ, ವಾದ ಮಾಡಿದಾಗ ಅದು ಬೇರೆ. ಅವ್ರು ವಾದ ಮಾಡ್ತಾರೆ, ವಾದಕ್ಕೂ ಕೆಲವ್ರು ಬರಲ್ಲ. ಇಲ್ಲಪ್ಪ ನಮಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ ಅನ್ನೋ ಪ್ರಶ್ನೆ ಬೇರೆ, ಆದ್ರೆ ಇಲ್ಲ ಅನ್ನೋ ಮಾತು ಬೇರೆ. ಅರ್ಥ ಆಯ್ತೇನ್ರಿ? ಈಗ ನಮ್ಮ ತಂದೆ ತಾಯಿಗಳ ಬಗ್ಗೆ ನಮಗೆ ನಂಬಿಕೆ ಇಲ್ಲಪ್ಪ, ಅದಕ್ಕೆ ಅವ್ರನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತೀವಿ ಅಥವಾ ಬಿಟ್ಬಿಡ್ತೀವಿ, ಅಥವಾ ಮನೇಲಿ ಇದ್ರೂ ಕೂಡ ಅವ್ರ ಜೊತೆ ಮಾತಾಡಲ್ಲ, ಪ್ರೀತಿಯಿಂದ ಇರಲ್ಲ. ಇದೇನಿದು ನಂಬಿಕೆ ಇರ್ಲಾರದ್ದು, ಇದು ಬೇರೆ. ನಮ್ಮ ತಂದೆ ತಾಯಿನೇ ಇಲ್ಲ ಅನ್ನೋದು ಬೇರೆ. ಅರ್ಥ ಆಯ್ತಾ ನಿಮ್ಗೆ ಹೇಳೋದು? ಎರಡಕ್ಕೂ ವ್ಯತ್ಯಾಸ ಇದೆ ತಾನೇ? ತಂದೆ ತಾಯಿ ಇಲ್ಲ ಅನ್ನೋದು ಬೇರೆ, ತಂದೆ ತಾಯಿನ ನಾನು ನಂಬಲ್ಲಪ್ಪ, ನಾನು ಪ್ರೀತಿಯಿಂದ ನೋಡ್ಕೊಳಲ್ಲ. ಅರ್ಥ ಆಗತ್ತಲ್ಲ ಇದು? ಆದ್ರೆ ಪರಮಾತ್ಮನ ವಿಷಯದಲ್ಲೂ ಅಷ್ಟೇ. ಪರಮಾತ್ಮನ್ ನಾನು ನಂಬಲ್ಲ ಅನ್ನೋದು ಬೇರೆ, ಪರಮಾತ್ಮ ಇಲ್ಲ ಅನ್ನೋದು ಬೇರೆ.
ಪರಮಾತ್ಮನ ನಂಬದೇ ಇದ್ರೆ ನಿನ್ನ ನುಕ್ಸಾನ್ ಏನಿಲ್ಲ. ಈ ತಂದೆ ತಾಯಿಗಳನ್ನ ನಂಬದೆ ಹೋದ್ರೆ ತಂದೆ ತಾಯಿಗಳು ಇವಾಗ ಕಾನೂನು ಕ್ರಮ ತಗೋಬಹುದು, ಅರ್ಥ ಆಯ್ತಾ? ಅವ್ರು ಕೇಸ್ ಹಾಕ್ಬೋದು, ನಮಗಿವನು ತೊಂದರೆ ಮಾಡ್ತಿದ್ದಾನೆ, ನಮ್ಮನ್ನು ಮಾತಾಡ್ಸಲ್ಲ, ಅಥವಾ ಮಾತಾಡ್ಸಿದ್ರು ಕೆಟ್ಟ ಕೆಟ್ಟದಾಗಿ ಬೈತಾನೆ, ತಿರಸ್ಕಾರ ಮಾಡ್ತಾನೆ, ಆ ಥರ ತಿರಸ್ಕಾರ ಮಾಡ್ತಾಳೆ ಅಂತೇಳಿ ಕೇಸ್ ಹಾಕ್ಬೋದು. ಅದಕ್ಕೂ ಕೂಡ ಕಾನೂನಿನಲ್ಲಿ ಇವತ್ತು ರಕ್ಷಣೆ ಇದೆ. ತಂದೆ ತಾಯಿಗಳು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರ ಅದನ್ನ ಮಾಡಿದೆ. ಬಹಳ ಜನರಿಗೆ ಗೊತ್ತಿಲ್ಲ ಅದು, ಹಿರಿಯರಿಗೆ. ಇದು ಬೇರೆ. ಈ ತಂದೆ ತಾಯಿಗಳು ಇಲ್ಲ ಅಂತಾರಲ್ಲ, ಅದನ್ನ ಬರಲ್ಲ. ಹಾಗೆ ಪರಮಾತ್ಮ, ಆಮೇಲೆ ತಂದೆ ತಾಯಿಗಳು ಇಲ್ಲ, ನಾನು ತಂದೆ ತಾಯಿಗಳು ನಂಬಲ್ಲ ಅಂದ್ರೆ ಅವ್ರ ಕೇಸ್ ಹಾಕ್ಬೋದು, ಜಗಳ ಆಡ್ಬೋದು, ಏನಾರ ಆಡ್ಬೋದು. ಆದ್ರೆ ಪರಮಾತ್ಮ ಹಾಗೆ ಮಾಡಲ್ಲ. ಪರಮಾತ್ಮ ಗೊತ್ತು ಅವನು, ನೀನ್ ಬೇಕಾದ್ ಮಾಡ್ಕೋ, ನೀನ್ ಬೇಕಾದ್ ಅನ್ಕೋ, ಆದ್ರೆ ಏನ್ ನಿಯಮ ಇದೆಯೋ ಅದ್ ನಡೀತಿರ್ತದೆ. ಆದ್ರಿಂದ ಆಮೇಲೆ ಪರಮಾತ್ಮ ನೀನ್ ನಂಬು ಅಂತಾನೂ ಹೇಳಲ್ಲ, ನಂಬ ಬೇಡ ಅಂತಾನೂ ಹೇಳಲ್ಲ. ಹಾಗೆ ಆತ್ಮನೂ ಅಷ್ಟೇ. ಆತ್ಮ, ನೀವು ಆತ್ಮನ ನಂಬಬಹುದು, ಬಿಡ್ಬೋದು, ಆತ್ಮಕ್ಕೆ ಸಂಬಂಧಪಟ್ಟಿದ್ದು. ಈಗ ಆತ್ಮ ಹೃದಯದಲ್ಲೇ ಇದ್ರು ಕೂಡ ಒಬ್ಬ ಕುಡಿದು ತಿಂದು ಅಥವಾ ಅತ್ಯಾಚಾರ ಮಾಡಿ, ಮೋಸ ಮಾಡಿ, ಭ್ರಷ್ಟಾಚಾರ ಮಾಡಿ ಸಾಯ್ತಾನೆ ಅವನು. ಅವನಿಗೂ ಆತ್ಮ ಇದೆ, ಗಾಂಧೀಜಿಗೂ ಆತ್ಮ ಇದೆ, ಒಬ್ಬನಿಗೆ ದುಷ್ಟನಿಗೂ ಆತ್ಮ ಇದೆ, ಶ್ರೇಷ್ಠನಿಗೂ ಆತ್ಮ ಇದೆ, ಋಷಿಗೂ ಆತ್ಮ ಇದೆ. ಆತ್ಮ ಒಪ್ಪಲಾರ್ದಂತ ಅಥವಾ ಯಾವಾಗ್ಲೂ ಕೆಟ್ಟದ್ದನ್ನೇ ಮಾಡ್ತಕ್ಕಂಥ ಅವನಿಗೂ ಆತ್ಮ ಇದೆ. ಅಲ್ಲಿ ಆತ್ಮ ಅನ್ನುವಂತಹದ್ದು ಶಕ್ತಿ ಅಥವಾ ಪರಮಾತ್ಮ ಅನ್ನುವ ಶಕ್ತಿ ಹೀಗ್ ಮಾಡು ಹಾಗ್ ಮಾಡು ಏನು ಹೇಳಲ್ಲ. ಅರ್ಥ ಆಯ್ತಲ್ವಾ? ಏನು ಹೇಳಲ್ಲ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಬಹಳ ಅದ್ಭುತವಾದಂತಹ ಒಂದು ಉದಾಹರಣೆ ಕೊಡ್ತಾರೆ. ನಿಮ್ಗೆ ಅರ್ಥನೂ ಆಗುತ್ತದು, ಕಷ್ಟದ್ದೇನಲ್ಲ ಅದು. ಅವ್ರ ಉದಾಹರಣೆ ಕಷ್ಟದ್ದೇನಲ್ಲ. ಆತ್ಮ ಹೇಗಪ್ಪ ಅಂತಂದ್ರೆ ಒಂದು ಲೌಕಿಕ ಉದಾಹರಣೆ ಕೊಡ್ತಾರಲ್ಲ, ಆತ್ಮವನ್ನು ಅರ್ಥ ಮಾಡ್ಸಕ್ಕೆ ಲೌಕಿಕ ಉದಾಹರಣೆ ಕೊಡ್ತಾರೆ. ಒಂದು ರಾಜ ಸ್ಥಾನ, ರಾಜಸ್ಥಾನ ಅಂದ್ರೆ ಗೊತ್ತಲ್ಲ ನಿಮ್ಗೆ, ರಾಜ ದರ್ಬಾರು. ರಾತ್ರಿ ರಾಜ ದರ್ಬಾರಲ್ಲಿ ಬೆಳಗ್ಗೆ ನಡೆಯೋದು ಚರ್ಚೆ ಬೇರೆ, ರಾತ್ರಿ ನಡೆಯೋದು ಬೇರೆ, ಹೌದಾ ಇಲ್ವಾ? ಬೆಳಿಗ್ಗೆ ಏನ್ ನಡೆಯುತ್ತೆ?
ರಾಜ್ಯಸಭಾ, ರಾಜ್ಯದ ಬಗ್ಗೆ ವಿಚಾರಗಳು ನಡೀತಾವೆ. ಅಲ್ಲೇನು ಸಮಸ್ಯೆ ಇದೆ, ಯಾಕೆ ಆಗ್ತಾ ಇದೆ, ಯುದ್ಧ ಯಾರ ಮೇಲೆ ಮಾಡಬೇಕು, ಅಥವಾ ಅವ್ರ ಯುದ್ಧಕ್ಕೆ ಬಂದ್ರೆ ಏನ್ ಮಾಡಬೇಕು, ಮತ್ತೆ ಜನ ಹೇಗೆ ನಡ್ಕೊಂತಿದ್ದಾರೆ, ಅವ್ರಿಗೆ ಹೊಸ ಕಾನೂನುಗಳನ್ನು ಹೇಗೆ ರೂಪಿಸ್ಬೇಕು, ಇದೆಲ್ಲ ನಡೀತಕ್ಕಂಥದ್ದು ಬೆಳಿಗ್ಗೆ ಹೊತ್ತು. ರಾತ್ರಿ ಹೊತ್ತು ರಾಜ್ಯ ದರ್ಬಾರ್ ನಡೆಯುತ್ತೆ. ರಾಜ್ಯ ದರ್ಬಾರಲ್ಲಿ ಏನ್ ನಡೆಯುತ್ತೆ ರಾತ್ರಿ ಹೊತ್ತು ಗೊತ್ತಿಲ್ವಾ? ನರ್ತನ, ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಹೆಚ್ಚಾಗಿ ನರ್ತನ ಸಂಗೀತ ನಡೆಯುತ್ತೆ. ಹೇಳ್ತಾರೆ ಅದನ್ನೇ ನಿಜಗುಣ ಶಿವಗಳು. ರಾತ್ರಿ ರಾಜ್ಯಸಭೆ, ರಾಜ್ಯ ದರ್ಬಾರದಲ್ಲಿ ರಂಗಮಂಟಪ, ರಂಗಮಂಟಪ ಅಂತ ಬೇರೆನೆ ಮಾಡಿರ್ತಾರ, ಹೌದಾ ಇಲ್ವಾ? ರಂಗಮಂಟಪದಲ್ಲಿ ಜೋರಾಗಿ ನಡೆದಿದೆ, ನರ್ತನ ನಡೆದಿದೆ, ಸಂಗೀತ ನಡೆದಿದೆ, ತಾಳ ಮದ್ದಳೆ ಅಥವಾ ವಾದ್ಯಗಳು ನಡೆದಿದೆ. ರಾಜ ಕೂತಿದ್ದಾನೆ, ಆಮೇಲೆ ರಾಜ್ಯನ, ಆಮೇಲೆ ಮಂತ್ರಿಗಳು ಕೂತಿದ್ದಾರೆ ಅಥವಾ ಸಭಾಸದರು ಕೂತಿದ್ದಾರೆ, ಎಲ್ಲ ವಾಹ್ ವಾಹ್ ಅಂತಿದ್ದಾರೆ, ಹೊಗಳ್ತಿದ್ದಾರೆ, ಏನೆಲ್ಲ ಮಾಡ್ತಿದ್ದಾರೆ. ಹೊಗಳೋದು ಯಾರನ್ನ ಹೊಗಳ್ತಾರ ಅವರು? ಯಾರನ್ನ ಹೊಗಳ್ತಾರೆ? ರಾಜನ ಹೊಗಳಲ್ಲ, ಸಂಗೀತಗಾರನ್ನ. ಸಂಗೀತಗಾರನ್ನ ಹೊಗಳ್ತಿದ್ದಾರೆ, ನರ್ತಕಿಯರನ್ನ ಹೊಗಳ್ತಿದ್ದಾರೆ, ತಲೆ ಹಾಕ್ತಿದ್ದಾರೆ, ಖುಷಿ ಪಡ್ತಿದ್ದಾರೆ, ರಾಜನು ಆನಂದ ಪಡ್ತಾ ಇದ್ದಾನೆ. ಎಲ್ಲ ಏನು ಜೋರ್ ಜೋರ್ ನಡೆದಿದೆ, ಹೌದಾ ಇಲ್ಲ? ಇದಕ್ಕೆಲ್ಲ ಕಾರಣ ಯಾರು? ಕಾರಣ ಏನು? ಕತ್ಲಲ್ಲಿ ನರ್ತನ ಆಗ್ಲಿ ಅಥವಾ ವಾಹ್ ವಾಹ್ ಅನ್ನೋದಾಗ್ಲಿ, ತಲೆ ಹಾಕೋದಾಗ್ಲಿ ಕಾಣಿಸೋದು ಯಾವುದರಿಂದ ಗೊತ್ತಾಗ್ತಾ ಇಲ್ವಾ? ದೀಪದಿಂದ. ದೀಪ ಇದೆಯಲ್ಲ, ಬೆಳಕು. ಆಗಿನ ಕಾಲದಲ್ಲಿ ಈ ತರ ಬಲ್ಬ್ಗಳ ವ್ಯವಸ್ಥೆ ಇರಲಿಲ್ಲ, ವಿದ್ಯುತ್ ಇರಲಿಲ್ಲ ಹಿಂದಿನ ಕಾಲದಲ್ಲಿ. ನಿಜಗುಣ ಶಿವಗಳು ಹೇಳುವಾಗ ದೀಪ, ತೂಗು ದೀಪಗಳು ಅಂತ ಇರ್ತಿದ್ವು. ಅನೇಕ ದೀಪಗಳನ್ನ ಹಚ್ತಿದ್ರು. ಆ ದೀಪಗಳ ಬೆಳಕಿನಲ್ಲಿ ಏನ್ ನಡೀತದೆ? ಎಲ್ಲ ನರ್ತನ, ಸಂಗೀತ ಎಲ್ಲ ನಡೆಯುತ್ತೆ. ದೀಪನ ಯಾರಾದ್ರೂ ಹೊಗಳ್ತಾರ? ದೀಪ ಇಲ್ದಿದ್ರೆ ಏನೂ ನಡೆಯಲ್ಲ. ಕತ್ಲಲ್ಲಿ ಸಂಗೀತ ಅದು ಏನು ನರ್ತನ ಮಾಡ್ತಾರ? ಇಲ್ಲ. ಕತ್ಲಲ್ಲಿ ಏನು ಮಾಡಲ್ಲ. ನಾಟಕ ಮಾಡೋದಾಗ್ಲಿ ಅಥವಾ ಏನಕ್ಕಾದ್ರೂ ಏನ್ ಬೇಕು? ದೀಪ ಬೆಳಕು ಬೇಕು. ಆ ಬೆಳಕು ಕೊಟ್ಟಿರ್ತಕ್ಕಂಥದ್ದು ಯಾವುದು ರಾತ್ರಿ? ದೀಪ, ಹೌದಾ ಇಲ್ವಾ? ಆ ದೀಪನ ಯಾರು ಹೊಗಳಲ್ಲ. ಬಹಳ ಅಂದ್ರೆ ಅದಕ್ಕೆ ಎಣ್ಣೆ ಹಾಕ್ತಾರೆ, ಬತ್ತಿ ಚಾಚ್ತಾರೆ, ಬತ್ತಿ ಕುಡಿ ತೆಗಿತಾರೆ, ಎಲ್ಲ ಮಾಡ್ತಾರೆ. ಇಲ್ಲ ಬೆಳಕು ಕೊಡಲ್ಲ ಅದು, ಅದಕ್ಕೋಸ್ಕರ. ಆದ್ರೆ ದೀಪನ ಹೊಗಳಲ್ಲ ಯಾರು.
ಅಥವಾ ದೀಪನ ಬೈಯೋದು ಇಲ್ಲ, ದೀಪನ ಹೊಗಳೋದು ಇಲ್ಲ. ದೀಪ ಇಲ್ದಿದ್ರೆ ಏನೂ ನಡೆಯಲ್ಲ. ಹಾಗೆ ಹಗಲತ್ತು ಸೂರ್ಯ, ಸೂರ್ಯ ಇಲ್ಲದೆ ಹೋದ್ರೆ ಹಗಲು ಅಂತಾನೆ ಕರೆಯಲ್ಲ ಅದಕ್ಕೆ. ಸೂರ್ಯನ್ಗೆ ಯಾರು ಹೊಗಳ್ತಾರ? ಯಾರು ಹೊಗಳಲ್ಲ. ದೇವ್ರಿಗೆ ಹೊಗಳ್ತಾರೆ. ಇನ್ನು ಏನು ದೇವರಿಗೆ ಸಹಸ್ರನಾಮ ಬರ್ದಾರ, ಶಿವನಿಗೆ, ವಿಷ್ಣುಗೆ, ಆಮೇಲೆಲ್ಲ. ಸೂರ್ಯನ್ಗೆ ಯಾರು ಸಹಸ್ರನಾಮ ಬರ್ದಿಲ್ಲ. ಆಮೇಲೆ ಸೂರ್ಯನಿಗೆ ಬೈದ್ರೆ ಏನಾದ್ರೂ ತೊಂದರೆ ಮಾಡ್ತಾನ? ಇಲ್ಲ. ದೇವ್ರು ಬೇಕಾದ್ರೆ ಸ್ವಲ್ಪ ತೊಂದರೆ ಮಾಡ್ಬೋದೇನೋ, ಅದು ದೇವರು ತೊಂದರೆ ಮಾಡಲ್ಲ. ನಿಮಗೆ ಬೈದಿರ್ತಾರಲ್ಲ, ಭಯ ಇರ್ತದಲ್ಲ, ಓ ದೇವ್ರಿಗೆ ಬೈದ್ಬಿಟ್ಟೆ, ದೇವ್ರಿಗೆ ಬೈದ್ಬಿಟ್ಟೆ, ದೇವ್ರಿಗೆ ತಿರಸ್ಕಾರ ಮಾಡಿದೆ, ಏನಾಗುತ್ತೋ ಏನಾಗುತ್ತೋ ಏನೋ ಹಾಗೆ ಬಿಡ್ತದಲ್ಲ. ಅದಕ್ಕೋಸ್ಕರ ಹಂಗೆ ಬಿಟ್ರೆ ದೇವ್ರಿಗೆ ಬೈರಿ, ಸೂರ್ಯನಿಗೆ ಬೈರಿ, ಯಾರಿಗಾರ ಬೈರಿ, ಏನ್. ಆದ್ರೆ ಸೂರ್ಯ ಇಲ್ದಿದ್ರೆ ಏನು ನಡೆಯಲ್ಲ. ಸೂರ್ಯ ಇಲ್ದಿದ್ರೆ ಭೂಮಿನೇ ಇಲ್ಲ. ಭೂಮಿ ಹುಟ್ಟಿರೋದೇ ಸೂರ್ಯನಿಂದ. ಮತ್ತೆ ಭೂಮಿಯನ್ನ ತನ್ನ ಒಂದು ಶಕ್ತಿಯಿಂದ ಒಂದು ಕಕ್ಷೆಯಲ್ಲಿ ನಿಲ್ಸಿರೋದೇ ಸೂರ್ಯ. ಸೂರ್ಯನ ಶಕ್ತಿ, ಸೂರ್ಯನೂ ಅಲ್ಲ, ಸೂರ್ಯನಿಗೆ ಪ್ರಜ್ಞೆ ಇಲ್ಲ. ಆದ್ರೆ ಪರಮಾತ್ಮನಿಗೆ, ಆತ್ಮನಿಗೆ ಪ್ರಜ್ಞೆ ಇದೆ. ಪ್ರಜ್ಞಾಪೂರ್ವಕವಾಗಿ ನಡೀತಾ ಇದೆ ಸೃಷ್ಟಿ. ಆದ್ರೆ ಆ ಪ್ರಜ್ಞೆ, ಅವನ ಪ್ರಜ್ಞೆ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಅದು ಬೃಹತ್, ಆ ಆತ್ಮಕ್ಕೆ ಸಂಬಂಧಪಟ್ಟಿದ್ದು, ಪರಮಾತ್ಮಂಗೆ ಸಂಬಂಧಪಟ್ಟಿದ್ದಕ್ಕೆ ಅಧ್ಯಾತ್ಮ ಅಂತ ಕರೀತಾರೆ. ಆರೋಗ್ಯದ ವಿಷಯದಲ್ಲಿ ಬಂದಾಗ ಶರಣರು ಈ ನಮ್ಮ ಆಶ್ರಮದ ಚಿಂತನೆ ಏನಿದೆ ಅಂದ್ರೆ, ಆತ್ಮಶಕ್ತಿಯನ್ನು ಜಾಗೃತ ಮಾಡ್ಕೊಳ್ಳಿ, ಅದರಿಂದ ಆರೋಗ್ಯ ಚೆನ್ನಾಗಾಗತ್ತೆ, ಖುಷಿಯಾಗಿರ್ತೀರಾ. ನೀವು ಮೇಲ್ ಮೇಲ್ ಮಾಡಿದ್ರೆ, ಈಗೇನು ಜ್ವರ ಬಂತು, ಮಾತ್ರೆ ತಗೊಂಡ್ರಿ, ಜ್ವರ ಕಡಿಮೆ ಆಯ್ತು, ಇನ್ನೊಂದು ಶುರುವಾಯ್ತು, ತಲೆನೋವು ಬಂತು, ತಲೆನೋವಿಗೆ ಮಾತ್ರೆ ತಗೊಂಡ್ರಿ, ಆಸಿಡಿಟಿ ಶುರುವಾಯ್ತು, ಆಸಿಡಿಟಿಗೆ ಮಾತ್ರೆ ತಗೊಂಡ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಶುರುವಾಯ್ತು. ಹಿಂಗೆ ಮಾತ್ರೆಗಳು ಔಷಧಿಗಳಿಂದ ತಾತ್ಕಾಲಿಕವಾಗಿ ಏನೋ ಸಮಾಧಾನ ಅನ್ಸತ್ತೆ, ಆದ್ರೆ ಅದು ದುಷ್ಪರಿಣಾಮವನ್ನೇ ಉಂಟು ಮಾಡಿರುತ್ತೆ. ಒಂದ್ ಕಾಯಿಲೆಯಿಂದ ಒಂದ್ ಕಾಯಿಲೆಗೆ ಪ್ರಮೋಷನ್ ಕೊಟ್ಟಿರುತ್ತೆ. ಆಪರೇಷನ್ ಮಾಡಿಸ್ಕೊಂತೀರ ನೀವು, ಆಪರೇಷನ್ ಮಾಡಿಸ್ಕೊಂಡವ್ರು ಯಾರು ಖುಷಿಯಾಗಿದ್ದಾರಪ್ಪ, ಆನಂದವಾಗಿದ್ದಾರೆ. ಗಾಂಧೀಜಿಗೂ ಕೂಡ ಆಪರೇಷನ್ ಆಗಿತ್ತು. ಪ್ರಾಯಶಃ ಗಾಂಧೀಜಿ ಜೊತೆಗೆ ನಾನಿದ್ದಿದ್ರೆ ಅಥವಾ ಜಲಚಿಕಿತ್ಸೆ ನನಗೆ ಗೊತ್ತಿದ್ರೆ ಗಾಂಧೀಜಿನ ಆಪರೇಷನ್ ಕಳಿಸ್ತಿರ್ಲಿಲ್ಲ. ಆದ್ರೆ ಗಾಂಧೀಜಿಗೆ ರೆಸ್ಟ್ ತಗೊಳಕ್ ಅವಕಾಶ ಇರ್ತಿರ್ಲಿಲ್ಲ. ಅವರು ಬಂದಿದ್ರು ಬೆಂಗಳೂರಿಗೆ, 10 ದಿವಸ 15 ದಿವಸ ಗಟ್ಲೆ ರೆಸ್ಟಿಗೆ ಬಂದಿದ್ರು. ಡಾಕ್ಟರ್ ಹೇಳಿದ್ರು, ನೀವು ರೆಸ್ಟ್ ತಗೊಳ್ಳೇಬೇಕು ಅಂತ ಹೇಳಿದ್ರು.
ಅದೇ ಅವ್ರಿಗೆ ಅಪೆಂಡಿಕ್ಸ್ ಆಪರೇಷನ್ ಆಯ್ತು, ಆವಾಗ ಅವರು ರೆಸ್ಟ್ ತಗೊಂಡು ಚೆನ್ನಾಗಿ ನೀರು ಕುಡ್ದಿದ್ರೆ, ನೀರು ಜಾಸ್ತಿ ಕುಡಿತಿರ್ಲಿಲ್ಲ ಗಾಂಧೀಜಿ, ಅಪೆಂಡಿಕ್ಸ್ ಕೂಡ ಹುಷಾರಾಗ್ತಾ ಇತ್ತು. ಅಂದ್ರೆ ಪಂಚಭೂತಗಳನ್ನ ಬಳಸಿಕೊಂಡು, ಆತ್ಮಶಕ್ತಿಯನ್ನು ಬಳಸಿಕೊಂಡು ಚಿಕಿತ್ಸೆ ಮಾಡಿದ್ರೆ ಅದು ಆಧ್ಯಾತ್ಮಿಕ ಚಿಕಿತ್ಸೆ, ಆಧ್ಯಾತ್ಮಿಕ ಚಿಕಿತ್ಸೆ. ಈಗ ನಾನು ನಿಮ್ಗೆ ಹೇಳ್ಕೊಡ್ತಿರೋದು ಅದೇನೆ, ಉಪವಾಸ, ನೀರು, ವಾಕಿಂಗು, ಯೋಗ, ಸ್ನಾನ. ಬೆಳಿಗ್ಗೆ ಸ್ನಾನ ಮಾಡೋದ್ರಿಂದ ಕೂಡ, ಎಲ್ಲರೂ ಸ್ನಾನ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಹಿಂದ್ಗಡೆ ಅವರು ಹುಡುಗರು, ಕಾರ್ತಿಕ, ಮಾಂತೇಶ, ಎಲ್ರದ್ದು ಆಗಿದೆಯಾ? ಏನು ಇವನಿದಲ್ಲ ಶರಣಪ್ಪ, ಸ್ನಾನ ಆಗಿದೆ. ಅಂದ್ರೆ ಎಲ್ರೂ ಸ್ನಾನ ಮಾಡ್ಕೊಂಡೇ ಬರ್ಬೇಕು. ಅಂದ್ರೆ ಇದ್ರ ಅರ್ಥ ಸ್ನಾನ ಮಾಡ್ಕೊಂಡ್ ಬರೋದ್ರ ಪಾಪ, ಸ್ನಾನ ಮಾಡ್ಕೊಂಡ್ ಬಂದಿರೋ ಪುಣ್ಯ ಹಂಗಲ್ಲ. ಮತ್ ಸ್ನಾನ ಮಾಡ್ಕೊಂಡ್ ಬಂದಿರೋರು ಒಳಗಡೆ ಬನ್ನಿ, ಪಾದ ಮುಟ್ರಿ. ಸ್ನಾನ ಮಾಡ್ಕೊಂಡ್ ಬರ್ಲಾರ್ದವ್ರು ಒಳಗಡೆ ಬರ್ಬೇಡಿ, ಪಾದ ಮುಟ್ಬೇಡಿ, ಹಂಗೂ ಅಲ್ಲ. ಸ್ನಾನ ಮಾಡೋದ್ರಿಂದ ನಿಮಗೆ ಒಳ್ಳೇದು, ಖುಷಿ ಆಗತ್ತೆ. ಮೊದಲನೇದು ಸ್ನಾನ ಮಾಡಿದ್ರೆ ಖುಷಿ ಆಗತ್ತಾ ಇಲ್ವಾ? ತಣ್ಣೀರ್ ಸ್ನಾನ ಆದ್ರೆ ಖುಷಿ ಆಗಲ್ಲ ಈ ಚಳಿಲಿ, ಅಯ್ಯೋ ಮಾಡ್ಬೇಕಲ್ಲ ನನ್ ಕರ್ಮ ಅಂತ ಮಾಡ್ತೇನೆ. ಆದ್ರೆ ಬಿಸಿನೀರು ಇದ್ರೆ ಖುಷಿ ಅದು ಸ್ನಾನ ಮಾಡೋದು, ಹೌದಾ ಇಲ್ವಾ? ಅದಕ್ಕೆ ನಾಳೆಯಿಂದ ಯಾರು ಸ್ನಾನ ಮಾಡಿಲ್ವೋ ಮೊದಲು ಸ್ನಾನಕ್ಕೆ ಹೋಗ್ರಿ, ನೀರು ಕುಡಿಯೋಕ್ಕಿಂತ ಮುಂಚೆ ಸ್ನಾನಕ್ಕೆ ಹೋಗ್ರಿ. ಇಬ್ರಿದ್ರಿ ಅಂತ ಇಟ್ಕೊಳ್ಳಿ, ರೂಮಲ್ಲಿ ಇಬ್ರಿದ್ರಿ, ಗಂಡ ಹೆಂಡತಿ ಇದ್ರಿ, ಸ್ನೇಹಿತರಿದ್ರಿ, ಅಥವಾ ಇಬ್ಬಿಬ್ರಿಗೆ ಹಾಕ್ತಿವಲ್ಲ, ಒಬ್ರು ಸ್ನಾನಕ್ಕೆ ಹೋಗ್ರಿ, ಒಬ್ರು ನೀರ್ ಕುಡಿಯಕ್ ಬನ್ನಿ, ಗೊತ್ತಾಯ್ತಲ್ವಾ? ಅಥವಾ ಎರಡು ಬಾತ್ರೂಮ್ ಇರ್ತವೆ, ಕೆಲವು ರೂಮ್ಗಳಲ್ಲಿ ಎರಡು ಬಾತ್ರೂಮ್ ಇರ್ತವೆ, ಸ್ನಾನ ಮಾಡ್ಕೊಂಡೇ ಬನ್ನಿ. ಅಕಸ್ಮಾತ್ ಎಲ್ರು ಒಟ್ಟಿಗೆ ನೀರು ಚಾಲು ಮಾಡಿದ್ರೆ ನೀರ್ ಬರಲ್ಲ ಅನ್ನೋರು ಇದ್ರೆ ಹಂಗೇನಾಗಲ್ಲ, ಈಗ ಅಷ್ಟೊಂದ್ ಜನ ಇಲ್ವಲ್ಲ. ಆದ್ರಿಂದ ಸ್ನಾನ ಮೊಟ್ಟ ಮೊದಲ ಅಧ್ಯಾತ್ಮದ ಸಾಧನ, ಖುಷಿ, ಆನಂದ. ಎರಡನೇದು ನೀರು ಕುಡಿಯೋದು, ಗೊತ್ತಾಯ್ತಲ್ವಾ? ಸ್ನಾನ ಮಾಡ್ಕೊಳ್ಳಿ. ಪೂಜೆ ಮಾಡೋರು ಸಂಕ್ಷಿಪ್ತವಾಗಿ ಪೂಜೆ ಮಾಡ್ಕೊಳ್ಳಿ, ಯಾಕೆ ಪ್ರಾರ್ಥನೆ ಇರ್ತದೆ ಇಲ್ಲಿ, ಆರಾಮಾಗಿ ಪೂಜೆ ಮಾಡ್ಕೋಬಹುದು. ಆಮೇಲೆ ಯೋಗ ಎಲ್ಲ ಆದ್ಮೇಲೆ, ಅಥವಾ ಯಾವಾಗ ನಿಮಗೆ ಟೈಮ್ ಸಿಗ್ತದೋ, ಇಲ್ಲ ಸ್ವಲ್ಪ ಬೇಗ ಎದ್ದೇಳಿ, ಮುಖ ತೊಳ್ಕೊಂಡ್ಬೇಕಾದ್ರೆ ಲಿಂಗ ನೋಡ್ಕೊಳ್ಳಿ, ಲಿಂಗ ಪೂಜೆ ಮಾಡ್ಕೊಳ್ಳಿ. ಸ್ನಾನ ಯಾಕೆ 5 ಗಂಟೆಗೆ ನೀರ್ ಚಾಲು ಮಾಡ್ತೇವೆ. ನಿಮಗೆ ನಿದ್ದೆನೆ ಬರ್ಲಿಲ್ಲ ಅಂತ ಇಟ್ಕೊಳ್ಳಿ, ಅದ್ರ ಬಗ್ಗೆ ಮುಂದೆಲ್ಲ ಹೇಳ್ಕೊಡ್ತೀನಿ. ಒಟ್ಟು ಎದ್ದು ಕೂಡ್ಲೆ ಎಲ್ಲರೂ ಸ್ನಾನ ಮಾಡ್ಕೊಳ್ಳಿ. ನಿದ್ದೆ ಬರ್ದಾರ್ದವ್ರು ಏನ್ ಮಾಡ್ಬೇಕು, ಅದು 9:30 ಕೇಳಿ, 9:30 ಕ್ಲಾಸ್ ಇರ್ತದಲ್ಲ ಅವಾಗ ಕೇಳಿ. ನಿದ್ದೆ ಬರ್ದಿದ್ರೆ ಹೆಂಗೆ ಟೈಮ್ ಪಾಸ್ ಮಾಡ್ಬೇಕು, ಅದ್ರ ಬಗ್ಗೆ ಮುಂದೆ ನೋಡೋಣ. ಸರ್ವರಿಗೂ ಶರಣು ಶರಣ.